ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವಿಡಿಯೋಗೆ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಒಂದು ಕಾರ್ನಲ್ಲಿ ತಿರುಪತಿಗಾದರೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ರಿಲೇಷನ್ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ತಿರುಪತಿ.
ಇದು ಶ್ರೀನಿವಾಸಪುರ. ಮಾವಿನ ಹಣ್ಣಿಗೆ ತುಂಬ ಫೇಮಸ್ ಆದಂತಹ ಒಂದು ಹಳ್ಳಿ ಅಂದರೆ ಅದು ಶ್ರೀನಿವಾಸಪುರನೇ ಅಂತ ಹೇಳ್ಬೋದು. ಸೀಸನ್ಗಳಲ್ಲಿ ನಾವು ಇಲ್ಲಿಗೆ ಬಂದರೆ ನೀವೆಲ್ಲ ನೋಡ್ಬೋದು, ರೋಡ್ ಸೈಡಲ್ಲೇ ತುಂಬ ತುಂಬ ಇರ್ತೈತೆ. ಎಷ್ಟು ಹಣ್ಣುಗಳಂದರೆ, ಇದೇ ನೋಡಿ ಫ್ರೆಂಡ್ಸ್, ಶ್ರೀನಿವಾಸಪುರ ಮ್ಯಾಂಗೋ ಮಾರ್ಕೆಟು. ಎಷ್ಟು ಮಾವಿನ ಹಣ್ಣುಗಳು ಬರ್ತಾವಂದರೆ ಇಲ್ಲಿಗೆ ನೋಡ್ತಾ ಇರ್ಬೋದು ನೀವೇ, ಎಂಥ ರಾಶಿಗಳು ರಾಶಿಗಳು. ಇದು ಅನ್ ಸೀಸನ್ನು. ನಾನಾದರೆ ಈ ಸರಿ ಸೀಸನ್ಗಾದರೆ ಈ ಊರಿಗೆ ಹೋಗ್ತೀನಿ.
ಇವಾಗ ನೀವು ನೋಡ್ತಿರೋದು YSR Rajashekhar Reddy ಅವರ ಪ್ರತಿಮೆ. ತುಂಬ ಎತ್ತರವಾಗಿ ಕಟ್ಟಿದ್ದಾರೆ. ಇದು ಆಂಧ್ರ ಪ್ರದೇಶದಲ್ಲಿರೋದು ಅದು. ಇಲ್ಲಾಂದರೆ ಎರಡು ಲಾರಿ ಡಿಕ್ಕಿ ಹೊಡೆದ್ಬಿಟ್ಟು ಬೆಂಕಿ ಹಚ್ಕೊಂಡ್ಬಿಟ್ಟಿದೆ ಅಲ್ಲಿಗೆ. ನೋಡ್ತಾ ಇರ್ಬೋದು ನೀವೆಲ್ಲ. ಫೈನಲಿ ಬೆಟ್ಟಗಳು, ತಿರುಪತಿ ಬೆಟ್ಟಗಳು ನಿಮಗೆಲ್ಲ ತಿರುಮಲ ಬೆಟ್ಟಗಳು ಕಾಣಿಸ್ತಿರ್ಬೋದು. ಇದು ತಿರುಮಲಗೆ ಎಂಟ್ರೆನ್ಸು. ಸಿಟಿ ಒಳಗಡೆಯಿಂದ ನಾವು ಹೋಗ್ತಾ ಇದ್ದೀವಿ. ರೂಟ್ ಮ್ಯಾಪ್ ಗೊತ್ತಿಲ್ದಿರ ಎಲ್ಲೆಲ್ಲ ಹೋಗ್ತಾ ಇದ್ದೀವಿ. ಇದು ನೋಡ್ಬೋದು, ಒಂದು ರೋಡ್ ಪಕ್ಕದಲ್ಲಿ ತಿರುಪತಿಯಲ್ಲಿ ಇದು ಕೂಡ ಎಷ್ಟು ಸಗಡ ಕಟ್ಟಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಇದು ಕೂಡ ಒಳ್ಳೆ ಎಂಟ್ರೆನ್ಸ್ ಥರ ಕಟ್ಟಿದ್ದಾರೆ. ಒಂದು ವಿಲೇಜ್ಗೆ ಎಂಟ್ರೆನ್ಸ್ ಇರುತ್ತಲ್ಲ ಆ ಥರ. ಇದು ನೋಡಿ, ನಮ್ಮ ಹಂಪಿಯ ರಥ ಕೂಡ ಇಲ್ಲೇ ಇದೆ ನೋಡಿ ತಿರುಪತಿಯಲ್ಲಿ. ಗೋಡೆಗಳ ಮೇಲೆ ಹಚ್ಚೆ ವಾಲ್ಸಲ್ಲಿ ಸಖತ್ತಾಗಿ ಕಟ್ಟಿದ್ದಾರೆ. ಫೈನಲಿ ನಾವಂತೂ ತಿರುಪತಿಗೆ ಬಂದ್ಬಿಟ್ವಿ. ಇದೇ ನೋಡ್ಬೋದು ತಿರುಪತಿ ಬೆಟ್ಟ. ನಿಮಗೆಲ್ಲ ಮುಂದೆ ದೊಡ್ಡದಾಗಿ ತಿರುಮಲ ಬೆಟ್ಟದ ಕಾಣಿಸ್ತಿರ್ಬೋದು. ಅಲ್ಲಿಗೆ ನಾವಾದರೆ ಇವಾಗ ಹೋಗೋದು. ಈಗ ನಾವು ನಮ್ಮ ಜೊತೆ ಬಂದಿರೋದು ಇದೇ ನಮ್ಮ ಫ್ಯಾಮ್ಲಿ. ಈಗಾದರೆ ಹೋಗ್ಬಿಡೋಣ. Welcome to the Tirupati. ನಾನು ಲಾಸ್ಟ್ ಟೈಮ್ ಆದರೆ ಒಂದು 6 ತಿಂಗಳ ಹಿಂದೆ ಬಂದಿದ್ದೆ ತಿರುಪತಿಗೆ. ಅವಾಗಾದರೆ ಒಂದು ಫೋನ್ ಇತ್ತಷ್ಟೇ. ಆ ಫೋನಲ್ಲಿ ಕ್ಯಾಮ್ರಾ ರೆಕಾರ್ಡ್ ಮಾಡೋಕೆ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಆಯಿತು ಅವಾಗಂತೂ. ಶೇಕ್ ಆಗ್ತಿತ್ತು ಮೊಬೈಲೆಲ್ಲ. ಇವಾಗಾದರೆ ಕ್ಯಾಮ್ರಾ ತಗೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ವೀಡಿಯೋ ಅಂದ್ಕೊಂಡಿದ್ದೀನಿ. ಫುಲ್ ವೀಡಿಯೋ ನೋಡಿಬಿಡಿ. ಇವಾಗ ನಾವು ಎಲ್ಲಿಗೆ ಹೋಗ್ತಾಯಿದ್ವಿ ಅಂದರೆ, ತಿರುಪತಿ ಬಿಟ್ಟು ತಿರುಮಲಗೆ ಹೋಗ್ತಾಯಿದ್ರೆ ಇಲ್ಲಿ ಇವಾಗ ಈ ಚೆಕ್ ಇನ್ ಮಾಡ್ತಾರೆ. ಯಾವ ಥರ
ಗುರು, ಇಲ್ಲಾದ್ರೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ ತಿರುಪತಿ. ಬ್ಯಾಗ್ಸ್ ಎಲ್ಲ ಚೆಕಿಂಗ್ ಮಾಡ್ತಿದ್ದಾರೆ. ಚೆಕಿಂಗ್ ಮಾಡಿ ಎಂಟ್ರಿ ಬಿಡ್ತಾರೆ ಒಳಗಡೆ.
ನೋಡ್ಬೋದು, ಇವಾಗೆಲ್ಲ ಡಿಕ್ಕಿ ತೆಗ್ದ್ಬಿಟ್ಟು ಬ್ಯಾಗ್ಗಳನ್ನ ತಗೊಂಡು ನಾವೇ ಹೋಗಿ ಅಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಅಲ್ಲಿ ಹೋಗೋಣ. ಇಲ್ಲಾಂದರೆ ಈ ವಿಗ್ರಹ ಇದೆ ಎಂಟ್ರೆನ್ಸಲ್ಲೇ ನೋಡ್ಬೋದು. ಇದರಲ್ಲೆಲ್ಲ ಸ್ಕ್ಯಾನ್ ಆಗಿಬಿಡುತ್ತೆ. ನಮ್ಮ ಬ್ಯಾಗಲ್ಲಿ ಏನನ್ನ ಗನ್ಸು, ಬಾಂಬ್ಸು, ಇನ್ನು ಪ್ಲಾಸ್ಟಿಕ್ ಕೂಡ ತೊಗೊಂಡೋಗ್ಬಾರ್ದು, ಬಾಟ್ಲ್ಸು. ನೀವೇನಾರು ತಿರುಪತಿಗೆ ಬಂದರೆ ಪ್ಲಾಸ್ಟಿಕ್ ಬಾಟ್ಲು ಮೇಲೆ ತರ್ಕೊಂಡು ಹೋಗೋಂಗಿಲ್ಲ, ಅವರೆಲ್ಲ ಬಿಸಾಕು ಅಂತಾರೆ. ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ಬೇಕಷ್ಟೇ ಮುಂದಕ್ಕೆ. ಸೊ ಇವಾಗಾದರೆ
ಇದನ್ನು ದಾಟ್ಕೊಂಡು ಇವಾಗ ಕಾರ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಕಾರ್ನ ಇನ್ನು ಪೊಲೀಸರು ಚೆಕ್ ಮಾಡ್ತಿದ್ದಾರೆ. ಆ ಬೆಟ್ಟಗಳೆಲ್ಲ ನೋಡ್ಬೋದು. ಅಲ್ಲಿ ಒಂದು ಗೋಪುರ ಇದೆ ನೋಡಿ ನೋಡಿ. ಇವಾಗಾದರೆ ಇವಾಗ ಮೊಬೈಲ್ನಲ್ಲಿ ತಗೊತಾ ಇದ್ದೀನಿ, ಜೂಮ್ ಆಗ್ತಿದೆ. ಗೋಪುರ ಕಾಣಿಸ್ತಿದೆ ನೋಡಿ, ಅದೇ ಫ್ರೆಂಡ್ಸ್ ಗೋಪುರ. ಇವಾಗಾದರೆ ಕ್ಯಾಮ್ರಾದಲ್ಲಿ ತೆಗ್ದಿರೋದು. ನಾನಾದರೆ ಇಲ್ಲಿದ್ದೀನಿ ಇವಾಗ. Let's go to the Tirumala Tirupati. ಮೇಲಕ್ಕೆ ಹೋಗೋಣ ಇವಾಗ. ಮೇಲಕ್ಕೆ ಹೋಗಾಗ ವ್ಯೂ ಅಂತೂ ಒಂಥರ ಸಖತ್ತಾಗಿದೆ. ಆ ಬೆಟ್ಟಗಳು ನೋಡಿ. ನಾನು 6 ತಿಂಗಳಾಯ್ತು ಬಂದುಬಿಟ್ಟು, ಇವಾಗ ನನಗನ್ಸ್ತಿದೆ ಒಂದು ವಾರ ಆಗಿದೆ ಅಷ್ಟೇ ಬಂದುಬಿಟ್ಟು ನಾನಂತ. ಯಾವುದು ಮರ್ತಿಲ್ಲ, ರೋಡ್ಗಳು ಆಗಲಿ ಏನು ಮರ್ತಿಲ್ಲ ನಾನಂತೂ. ಹಂಗೆ ಹೆಂಗೋಯ್ತು ಹಂಗೆ ಬರ್ತಾಯಿದ್ವಿ. ಇದೇನಕ್ಕೆ ಹಾಕಿದ್ದಾರೆ ಅಂದರೆ ಆ ಮೇಲೆ ಮಣ್ಣು ಈ ರೋಡ್ ಒಳಗಡೆ ಈ ಮಳೆಗಾಲದಲ್ಲೆಲ್ಲ ಬಂದ್ಬಿಡುತ್ತೆ ಈ ಥರ ಮಣ್ಣು ಅಂದ್ಬಿಟ್ಟು ಅದನ್ನು ಆದರೆ ಹಾಕಿದ್ದಾರೆ. ತಿರುಮಲಗೆ ಬಂದುಬಿಟ್ಟು ಮೇಲೆ ದೇವಸ್ಥಾನಕ್ಕೆ. ಈ ಸರಿ ಆದರೆ ನಡ್ಕೊಂಡು ಬಂದಿಲ್ಲ. ಲಾಸ್ಟ್ ಟೈಮು ನಾವು ಮೆಟ್ಲು ಹತ್ಕೊಂಡು ನಡ್ಕೊಂಡಾದರೆ ಬಂದ್ವಿ. ಈ ಸರಿ ನಮ್ಗೆ ಅಷ್ಟು ನನಗೇನು ಪೇಷನ್ಸ್ ಇದೆ, ನಮ್ಮ ಹಿಂದೆ ನಮ್ಮ ಅಕ್ಕ ನಮ್ಮ ತಾತ ಎಲ್ಲ ಇದ್ದಾರೆ, ಅವ್ರಿಗೆ ಹತ್ತಕ್ಕಾಗಲ್ಲ. ಅದಕ್ಕೋಸ್ಕರನೇ ಡೈರೆಕ್ಟ್ ಮೇಲಕ್ಕೆ ಕಾರಲ್ಲಿ ಬಂದುಬಿಟ್ಟು. ಇಲ್ಲೆಲ್ಲ ನೈಟಲ್ಲಿ ಇದೆಲ್ಲ ಲೈಟಿಂಗ್ಸು ಸಖತ್ತಾಗಿ ಕಾಣಿಸುತ್ತೆ. Let's see ಏನೇನು ನೋಡ್ಸೋಕ್ಕಾಗುತ್ತೆ ಅವೆಲ್ಲ ನೋಡ್ಬಿಡೋಣ ತಿರುಪತಿಯಲ್ಲಿ. ಇದು ನೋಡಿ, ಫೋಟೋಶೂಟ್ ಇಲ್ಲೇ ತುಂಬ ಜನ ತಗೊತಾರೆ. ಇದು ತಿರುಪತಿಯಲ್ಲಿ ಫ್ರೀ ಬಸ್, ಯಾರನ್ನ ಹತ್ಬೋದು ಯಾರನ್ನ ಇಳಿಬೋದು. ದರ್ಶನಂಗೆ, ದರ್ಶನದಿಂದ ನೀವು ಎಲ್ಲಿ ರೂಮ್ ಮಾಡ್ತೀರೋ ಅಲ್ಲಿಗೆ ಫ್ರೀಯಾಗಾದರೆ ಅವ್ರು ಬಿಡ್ತಾರೆ. ಇದು ಮ್ಯಾಪು, ಎಲ್ಲಿ ಏನೇನು ಇದೆ, ಯಾವ್ಯಾವ ದೇವಸ್ಥಾನಗಳು, ಹೆಂಗೆ ರೂಟು ಅಂತ ಈ ಮ್ಯಾಪಲ್ಲಾದರೆ ನಾವು ನೋಡಿಕೊಂಡು ಹೋಗ್ಬೋದು.
ಎಲ್ಲರಿಗೂ ನಾವು ಇವಾಗ ಎಲ್ಲಿದ್ದೀವಿ ಅಂದರೆ ತಿರುಪತಿ ತಿರುಮಲ ಬೆಟ್ಟದ ಮೇಲೆ ಆದರೆ ಇದ್ದೀವಿ. ನಾನು 6 ಮಂತ್ಸ್ ಬ್ಯಾಕೇ ಇಲ್ಲಿಗೆ ಬಂದಿದ್ದೆ, ಆದರೆ ಅವಾಗ ಏನು ಎಕ್ಸ್ಪ್ಲೋರ್ ಮಾಡಿಲ್ಲ. ಇವಾಗ ಕ್ಯಾಮ್ರಾ ಅಂತೂ ಇದೆ, ಅವಾಗ ಮೊಬೈಲಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೆ. ಇವಾಗ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ನಮ್ಮ ಕಾರ್ ಆದರೆ ಇದೆ, ನಮಗೆ ರೂಮ್ ಆದರೆ ಬುಕ್ ಮಾಡಿದ್ದೀವಿ, ರೂಮ್ ಇನ್ನೂ ಸಿಕ್ಕಿಲ್ಲ.
ಇದು ತಿರುಪತಿಯಲ್ಲಿರುವ ಒಂದು ತುಂಬ ಸಖತ್ತಾಗಿರುವ ಒಂದು ಉದ್ಯಾನವನ. ಉದ್ಯಾನವನದಲ್ಲಿ ಹೂಗಳು ನೋಡಿ, ಆ ಗಿಡಗಳು ನೋಡಿ ಯಾವ ಥರ ಕಟಿಂಗ್ ಮಾಡಿದ್ದಾರೆ ಅಂತ. ಮತ್ತು ಫ್ಲವರ್ಸ್ ನೋಡ್ಬೋದು ಎಷ್ಟು ಸಖತ್ತಾಗಿದ್ದಾವೆ. ಇವೆಲ್ಲ ನೋಡಿಲ್ಲ ನಾವೆಲ್ಲ, ನಮ್ಮ ನಮ್ಮ ಮನೆಗಳಲ್ಲಿ ಇಂಥ ಬೆಳಿತೀವ ಇಲ್ಲ. ಆ ರಥ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಇಲ್ಲಿ ನೋಡಿ ರಥದ ವ್ಯೂ, ಕುದುರೆಗಳು ಮುಂದೆ, ವಾವ್ ವಾವ್ ಅನಿಸುತ್ತೆ. ಇದು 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 ಸಖತ್ ಇಷ್ಟ ಆಯ್ತು ನನಗೆ. ಹಸು ಹಸು ಮರಿ ಇದೆ ಇಲ್ಲಿ.
ಇಲ್ಲಿ ನೋಡ್ತಿರ್ಬೋದು, ಇದ್ಯಾವುದೋ ಹೂವು, ಇದು ಒಂದು ಸಖತ್ ಬ್ಯೂಟಿಫುಲ್ ಆಗಿದೆ ಕಾಣಿಸ್ತಿದೆ. ಇವಾಗ ನೀವು ನೋಡ್ತಿರೋದು ತಿರುಮಲ ಸ್ವಾಮಿ ಇದ್ದಾರೆ. ಅದು ಲೈಟಿಂಗ್ಸ್ ನೈಟ್ ಟೈಮಲ್ಲಿ ಮಾತ್ರನೇ ಅಂಟ್ಕೊಳೋದು. ಗುರು, ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ಆ ಲಡ್ಡುಗೆ ಹಸುನ ಕೊಬ್ಬಿನಾಂಶ ಮತ್ತು ಹಂದಿಯ ಕೊಬ್ಬಿನಾಂಶ ಮಿಕ್ಸ್ ಮಾಡಿದ್ದಾರೆ. ಹಂದಿದಲ್ಲ, ಮೀನಿನ ಎಣ್ಣೆ ಅಂತ ಹೇಳ್ತಾ ಇದ್ದೀರಲ್ವಾ, ಅದು 100ಕ್ಕೆ 100% ಕೂಡ ಸತ್ಯ ಅಲ್ಲ. ಅದೆಲ್ಲ ಸುಳ್ಳು ಸುದ್ದಿ. ಅದು ರಿಪೋರ್ಟ್ನಲ್ಲಿ ಕೂಡ ಬಂದಿದೆ ಅಂತ ಹೇಳ್ತಿದ್ದಾರೆ ಅಲ್ವಾ, ಅದು ಕೂಡ ಎಲ್ಲ ಸುಳ್ಳು. ಯಾಕೆ ಮಾಡಿರ್ತಾರೆ ಅಂದರೆ ಅವರಾದರೆ ಅದೇನು ಮಾಡಿದ್ದಾರೆ ಅಂದರೆ ಅವರು ಗುರು, ಈ ಕಾಲದಲ್ಲಿ ಬೇಕಾದರೆ ಲಡ್ಡುಗೆ ಈ ಹಸುದು ಕೊಬ್ಬು ಮತ್ತು ಮೀನಿನ ಎಣ್ಣೆನ ಕಲಿಸ್ಬಿಟ್ಟು ಬೇಕಾದರೆ ರಿಪೋರ್ಟ್ಗಾದರೆ ಕೊಟ್ಟಿರ್ತಾರೆ. ಇವಾಗಾದರೆ ನಮ್ಮ ಇಂಥ ಪವಿತ್ರ ಸ್ಥಳದಲ್ಲಿ ಅಂಥ ಕೆಲಸ ಅಂದರೆ ಯಾರು ಕೂಡ ನಂಬೋದಂತೂ ಸಾಧ್ಯ ಇಲ್ಲ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ನಾನು ನೋಡಿದ್ದೆ, ಲಡ್ಡು ಒಳಗಡೆ ಪಾಂಪರಾಕು ಅದನ್ನ ಸುತ್ತಬಿಟ್ಟು ಕೊಟ್ಟಿದ್ದಾರೆ ಅಂತ ಇನ್ನೊಬ್ಬರು ಆಂಧ್ರ ಪ್ರದೇಶದವ್ರು ವೀಡಿಯೋ ಮಾಡಿದ್ದು, ಅದು ಕೂಡ ನೋಡಿದ್ದೀನಿ. ಅದು ಕೂಡ ಫೇಕ್. ಅದು ಕೂಡ ಇವರೇ ಆ ಲಡ್ಡು ಒಳಗಡೆ ಅದನ್ನಾದರೆ ಇಟ್ಬಿಟ್ಟು ಮತ್ತೆ ಲಡ್ಡುನ ಸುತ್ತಬಿಟ್ಟು ಮತ್ತೆ ತೆಗಿಯೋವಾಗ ಆ ವಿಡಿಯೋ ಮಾಡಿಬಿಟ್ಟು ವೈರಲ್ ಆಗಬೇಕು ಅಂತ ಆ ಥರ ಆದರೆ ಮಾಡಿದ್ದಾರೆ.
ಗುರು ಎಲ್ಲ ಇಲ್ಲೇ ಮಲಗ್ಬಿಟ್ಟಿದ್ದಾರೆ ನೋಡ್ಬೋದು.
ಇದೆಲ್ಲ ಫೇಕು, ಸುಳ್ಳಿನ ಕತೆಗಳಂದರೆ ಇವೇ. ರಿಯಲ್ ರುದ್ರಾಕ್ಷಿ ನೋಡಿಸಿ ನೋಡಿ ಗುರು, ನಮ್ಗೆ ಇವಾಗ ಬರೀ 150 ರೂಪಾಯಿಗೆ ಎಂಥ ಬಿಲ್ಡಿಂಗ್ ಸಿಕ್ಕಿದೆ ನೋಡಿ, ತಿರುಪತಿಯಲ್ಲಿ ಮೇಲೆ ದೇವಸ್ಥಾನ ಹತ್ರ. ಇದರಲ್ಲಿ ನಮ್ಮದು ಆರನೇದು. ಗುರು, ಇಲ್ಲಿಂದ ವ್ಯೂ, ನೈಟ್ ವ್ಯೂ ಲೈಟಿಂಗ್ಸ್ ಹಾಕಿದ್ದಾರೆ, ಯಾವ ಥರ ಇದೆ ನೋಡಿ. ಇವಾಗ ನೋಡಿ ಬಸ್ ಯಾವ ಥರ ಲೈಟಿಂಗ್ಸ್ದಲ್ಲಿ ಕಾಣಿಸ್ತಿದೆ ನೈಟ್ ಟೈಮಲ್ಲಿ ಅಂತ. ಫ್ರೀ ಬಸ್ಸು ಅದೇ. ಇವರಾದರೆ ನಮ್ಮ ಅಣ್ಣ ಅವರು. ಇದು ನಾಗದೇವತೆ ವಿಗ್ರಹ. ಇದು ಆದರೆ ತಿರುಮಲದಲ್ಲಿರುವ ಒಂದು ಇನ್ನೊಂದು ವಿಗ್ರಹ.
ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೀವಿ ಎಲ್ಲಂದರೆ ಫ್ರೀ ದರ್ಶನ. ಗಾಡಿಗಳಲ್ಲಿ, ಕಾರ್ಗಳಲ್ಲಿ, ಬಸ್ಗಳಲ್ಲಿ ಬಂದಿರ್ತೀವಲ್ಲ, ಅವ್ರಿಗೆ ಇಲ್ಲಿ ಫ್ರೀ ದರ್ಶನ ಬಿಡ್ತಾರೆ.
ಇನ್ನು ನಡ್ಕೊಂಬಂದಿರೋರಿಗೆ ಅವ್ರಿಗೆ ಒಂದು ರೂಟಲ್ಲಿ ಬಿಡ್ತಾರೆ. ಸ್ಪೆಷಲ್ ದರ್ಶನ ಅಂತಿದೆ, ಅದು 300 ರೂಪಾಯಿಂದ ಸ್ಟಾರ್ಟ್ ಅಂತೆ. ಅದು VIP ದರ್ಶನ. ಅದು ಅವ್ರಿಗೆ ಎಲ್ಲಿ ಬಿಡ್ತಾರೆ ನನಗೂ ಗೊತ್ತಿಲ್ಲ. ಇಲ್ಲಾದರೆ ನಾವು ಇಲ್ಲಿಂದ ಹೋಗೋದು. ಸೊ ಇಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿ ಹೋಗ್ತಾ ಇದ್ದಾರೆ, ಹಂಗೆ ಹೋಗೋದು. ಫೈನಲಿ ತಿರುಪತಿಯಲ್ಲಿರುವ ಫ್ರೀ ಬಸ್ನ ಟ್ರೈ ಮಾಡಿ. ಈ ಥರ ಇದೆ ಒಳಗಡೆ.
ಇದೆಲ್ಲ ನಾವು ಹಗ್ಲಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ನೈಟ್ನಲ್ಲಿ ಸ್ವಲ್ಪ ಲೈಟಿಂಗ್ಸ್ಗೆಲ್ಲ ಬೀಳ್ತು ಸರಿಯಾಗಿ ಕಾಣಿಸ್ತಿಲ್ಲ. ಆದರೆ ಇದು ಮಾತ್ರ ಫ್ಲವರಿಂಗಲ್ಲಿ ಪಾರ್ಕು ಚೆನ್ನಾಗಿದೆ. ಬೇರೆ ಬೇರೆ ಥರದಾದ ಒಂದು ಹೂಗಳೆಲ್ಲ ನೋಡ್ತಿದ್ದೀವಿ ನಾವಿಲ್ಲಿ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ತಿರುಪತಿಯ ಶೋಕೇಸ್ನ ಫೋಟೋ ತೆಕ್ಕೊಳ್ಳೋಣ ಅಂತ ಅಲ್ದ್ರಾದ್ರೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ಮೈನ್ ಬಸ್ ಸ್ಟ್ಯಾಂಡು, ತಿರುಪತಿಯಲ್ಲಿ ಮೈನ್ ಬಸ್ ಸ್ಟ್ಯಾಂಡ್ ಹತ್ರ ನಾವಾದರೆ ಇದ್ದೀವಿ ಇವಾಗ. Let's welcome to the ಇಲ್ಲಿ ಆದರೆ ಸ್ವಲ್ಪ ಜನ, ತುಂಬ ಜನ ಫೋಟೋಸ್ ಆದರೆ ತಕ್ಕೊತಾರೆ. ಯಾಕಂದರೆ ನಾವು ಅಲ್ಲಿ ಒಳಗಡೆಗೆ ಫೋನ್ ಆದರೆ ಅಲೋ ಇಡಲ್ಲ, ಅದಕ್ಕೋಸ್ಕರ ಇಲ್ಲೇ ತುಂಬ ಜನ ಫೋನ್ಸ್ ತಂದುಬಿಟ್ಟು ಫೋಟೋಸ್ ತಕ್ಕೊತಾರೆ. ಇವಾಗ ನಾವು ನೋಡ್ತಿರೋದು ನಮ್ಮ ಹನುಮಂತ ಸ್ವಾಮಿ. ಇದನ್ನು ಮುಗಿಸ್ಕೊಂಡು ಮುಂದೆ ಹೋಗ್ಬಿಟ್ಟು ನಾವಿವಾಗ ಅಂಗಡಿಗಳಾದರೆ ನೋಡೋಣ. ನೋಡ್ಬೋದು ಯಾವ ಥರ ಒಂದು ಮಾರ್ಕೆಟ್ ಥರನೇ ಆಗೋಗಿದೆ ಇಲ್ಲೆಲ್ಲ. ಈ ಬಿಲ್ಡಿಂಗಲ್ಲಿ ಇರೋದೆಲ್ಲ ತುಂಬ ಬರೀ ಅಂಗಡಿಗಳೇ ಇರೋದು. ನಾವಾದರೆ ಎಲ್ಲಿಗೋ ಹೋಗ್ತಿದ್ವಿ, ಕೆಳಗಡೆ ನೋಡೋಣ ಇನ್ನು ಅಂಗಡಿಗಳಂತ. ಬಟ್ ರೂಟ್ ಮಿಸ್ ಆಗಿ ಮತ್ತೆ ಹಿಂದಕ್ಕೆ ಬಂದ್ವಿ. ಮತ್ತೆ ಇವಾಗ ಬಂಗಾರದ ವಿಗ್ರಹಗಳ ಥರನೇ ಕಾಣಿಸ್ತಿದ್ದಾವೆ ತಿರುಪತಿದು.
ಫೈನಲ್ ಆಗಿ ಎಲ್ಲಿಗೆ ಬಂದಿದ್ದೀವಿ ಅಂದರೆ
ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ತಿರುಪತಿ ಬಳಿ ತಿರುಮಲ ಬೆಟ್ಟದ ಪಟ್ಟಣದಲ್ಲಿ ಪ್ರಸಿದ್ಧ ವೈದಿಕ ದೇವಾಲಯವಾಗಿದೆ ಇದು. ಈ ಬೆಟ್ಟ 7 ಶಿಖರಗಳನ್ನು ಒಳಗೊಂಡಿದೆ. ಇದು ಆದಿಶೇಷನ 7 ತಲೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾರೆ. ಶೇಷಾಚಲಂ ಎಂದು ಹೆಸರು ಗಳಿಸಿದೆ. 7 ಶಿಖರಗಳು ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಎಂದು ಕರೀತಾರೆ. ಈ ದೇವಾಲಯವು ವೆಂಕಟಾದ್ರಿ ಬೆಟ್ಟದಲ್ಲಿರೋದು. ಆದ್ದರಿಂದ ಅದಕ್ಕೆ ವೆಂಕಟಾಚಲ ಅಥವಾ ವೆಂಕಟ ಹಿಲ್ ಎಂದು ಕರೆಯುತ್ತಾರೆ. ಹಾಗೂ ಸೆವೆನ್ ಹಿಲ್ಸ್ ದೇವಾಲಯ ಎಂದು ಕೂಡ ಕರೀತಾರೆ ಈ ತಿರುಪತಿಗೆ. ದೇವಾಲಯದ ವೈಭವವಾದ ವೆಂಕಟೇಶ್ವರ ವಿಷ್ಣುವಿನ ಒಂದು ಅವತಾರ. ಬಾಲಾಜಿ, ಗೋವಿಂದ ಮತ್ತು ಶ್ರೀನಿವಾಸ, ವೆಂಕಟೇಶ್ವರ ಇತರ ಹೆಸರುಗಳಿಂದ ಕರೀತಾರೆ.
వ్యవహరించాలి. ఏ విధంగా ధర్మాచరణ చేస్తూ ఉండు నేను వచ్చేంత వరకు అని ఆమెతో చెప్పి ఆమెను ధర్మకార్యంలో నిమగ్నురాల్ని చేసి అగస్త్య మహర్షి
మహాభారతాంతర్గత వనపర్వంలో 97వ అధ్యాయంలో మొదటి శ్లోకం నుండి.
ಇವರು ಅವರಾದರೆ ಭಜನೆ ಮಾಡ್ತಿದ್ದಾರೆ ಮತ್ತು ಇವರು ಲೈವ್ಗಾದರೆ ಬಿಟ್ಟಿದ್ದಾರೆ.
ತಿರುಮಲ ತಿರುಪತಿ ಬಾಲಾಜಿ ಪ್ರಸಿದ್ಧ ಅತ್ಯಂತ ಯಾತ್ರಿಗಳು ಭೇಟಿ ಮಾಡುವ ದೇವಾಲಯವಾಗಿದೆ ಇದು. ದಿನನಿತ್ಯ ಅಂದರೆ ಡೈಲಿ 50,000 ಭಕ್ತರು ಇಲ್ಲಿಗೆ ಬರ್ತಾರೆ ಅಂತ ವರದಿ ಇದೆ. TTD Tirumala Tirupati ದೇವಸ್ಥಾನ ಟ್ರಸ್ಟ್ ದೇವಸ್ಥಾನವನ್ನು ನಿರ್ವಹಿಸ್ತದೆ. ಜುಲೈ 6, 2011ರಲ್ಲಿ ಭಾರತದ ರಾಷ್ಟ್ರಪತಿ ಪ್ರಪಂಚದ ಅತಿದೊಡ್ಡ ಉಚಿತ ಊಟ ಸಂಕೀರ್ಣವನ್ನು ತಿರುಮಲದಲ್ಲಿ ಉದ್ಘಾಟಿಸ್ತಾರೆ. TTD ಸಂಪೂರ್ಣವಾಗಿ ಸುಮಾರು 50,000 ಕೋಟಿ ರೂಪಾಯಿ ಸೊತ್ತನ್ನು ವಿಶ್ವದೆಲ್ಲೆಡೆ ಹೊಂದಿದೆ ಅಂತ ಹೇಳ್ತಾರೆ. ತಿರುಮಲ ಪರ್ವತವು ಸಮುದ್ರ ಮಟ್ಟದಿಂದ 853 ಮೀಟರ್ ಮತ್ತು ಪ್ರದೇಶದಲ್ಲಿ ಸುಮಾರು 63 ಕಿಲೋಮೀಟರ್ ವಿಸ್ತಾರವಾಗಿದೆ. ಇದು ವಿಶ್ವದ ಅತ್ಯಂತ ಶ್ರೀಮಂತ ದೇವಸ್ಥಾನ ದೇಣಿಗೆ ದೃಷ್ಟಿಯಿಂದ ಮತ್ತು ಹೆಚ್ಚು ಯಾತ್ರಿಕರು ಭೇಟಿ ನೀಡುವ ಆರಾಧನಾ ಸ್ಥಳ ಕೂಡ ಆಗಿದೆ. ಈ ದೇವಸ್ಥಾನಕ್ಕೆ ಸುಮಾರು 50,000ದಿಂದ 1 ಲಕ್ಷ ಭಕ್ತರು ಭೇಟಿ ನೀಡುತ್ತಾರೆ ದಿನನಿತ್ಯ. ಮತ್ತು ವಿಶೇಷ ಸಂದರ್ಭದಲ್ಲಿ ಬ್ರಹ್ಮೋತ್ಸವ ಎಷ್ಟು ಜನ ಅಂದರೆ ಹೇಳಿದ್ದಾರೆ. 2012ರ ಶ್ರೀ ಅವತ್ತು 5 ಕೋಟಿ 73 ಲಕ್ಷ ರುಗಳು ವೆಂಕಟೇಶ್ವರ ಹುಂಡಿಗೆ ಸೇರಿತ್ತು. ಇಂದು ಒಂದು ದಿನದಲ್ಲಿ ಬಂದ ಅತ್ಯಂತ ಹೆಚ್ಚು ಹಣವಾಗಿದೆ. ಮತ್ತು ವಾರ್ಷಿಕ ಆದಾಯ ಎಷ್ಟಂದರೆ 837 ಕೋಟಿ ರು ಎಂದು ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷ ಬಪಿರಾಜು ಹೇಳಿರ್ತಾರೆ ಇದು ಮಾತು.
ಇವಾಗ ನೀವು ನೋಡ್ತಿರೋದು ಕಿರೀಟ, ತಿರುಪತಿಯಲ್ಲಿನ ತಿರುಮಲ ಸ್ವಾಮಿ ಕಿರೀಟ. ಇದು ಅಲ್ಲಿ ಮಾಡಿರುವಂತಹ ಫ್ಲವರ್ ಡೆಕೋರೇಷನ್ ಅನ್ಕೊಂಡ್ರೆ ಅಲ್ಲ, ಅದು ಗಿಡಗಳೇ ಆ ಥರ ಬೆಳೆದ್ಬಿಟ್ಟಿದೆ. ಇಲ್ಲಿನ ವ್ಯೂ ಅಂತೂ ಹೆವಿ ಇದೆ. ಈ ದೀಪಗಳಂದರೆ 24 ಅವರ್ಸ್ ಇವು ಮಾತ್ರ ಅಂಟಿಸ್ತಾನೆ ಇರ್ತಾರೆ ಇಲ್ಲಾದರೆ.
ಓಂ ವೆಂಕಟೇಶ್ವರ ನಮೋ ನಮಃ. ಜೈ ಬಾಲಾಜಿ, ಜೈ ಗೋವಿಂದ, ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ.
ಇಲ್ಲೇ ಲಾಸ್ಟ್, ಮೊಬೈಲ್ನ ಒಳಗಡೆ ಬಿಡಲ್ಲ, ಇಲ್ಲೇ ಲಾಸ್ಟ್. ತಿರುಪತಿಯ ನಕ್ಷೆ ಯಾವ ಥರ ಇದೆ ಅಂದರೆ
ಇದೇ ಗುರು, ಆ ಬೆಟ್ಟಗಳಲ್ಲಿ ಒಂದು ನದಿ ಹೋಗ್ತಾ ಇದೆಯಲ್ಲ, ಆ ನದಿಗಳ ಮಧ್ಯ ಯಾವ್ಯಾವ ದೇವರು ಎಲ್ಲಿದೆ ಅಂತ ಸಿಚುಯೇಟೆಡ್ ಆಗಿದೆ ಅಂತ ಅಲ್ಲಿ ತೋರಿಸಿದೆ ನೋಡಿ. ತಿರುಪತಿಯಲ್ಲಿ ಎಷ್ಟೇ ಹೋಟೆಲ್ಗಳು ಇದ್ದರೂ ಸಹ ಇಲ್ಲಿ ಕೊಡ್ತಾರಲ್ವ ಟೇಸ್ಟ್, ಆ ಟೇಸ್ಟ್ ಮಾತ್ರ ಇನ್ನೆಲ್ಲೂ ನೀವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಟೇಸ್ಟಿಯಾಗಿ ಇಲ್ಲಾದರೆ ಫುಡ್ನಾದರೆ ಫ್ರೀ ಫುಡ್ನ ಕೊಡ್ತಿದ್ದಾರೆ. ತಿರುಮಲದಲ್ಲಿ ಕೆಲಸ ಮಾಡುವ ಭಕ್ತಾದಿಗಳಿವು, ಅಲ್ಲಿ ಕೆಲಸ ಮಾಡುವ ಎಂಪ್ಲಾಯೀಸ್ ಅಂತಾರೆ ಇವ್ರನ್ನ. ಅವ್ರದ್ದು ಯೂನಿಫಾರ್ಮ್ ಇದು. ಇದುವರೆಗೂ ನಾನು ಕಂಡಂತಹ ಕಲಿಯುಗದ ಅದ್ಭುತವಾದ ದೇವಸ್ಥಾನ ಅಂದರೆ ಅದು ತಿರುಪತಿನೇ. ಇನ್ನು ಮುಂದೆ ಇದಕ್ಕಿಂತ ಚೆನ್ನಾಗಿರೋ ನೋಡ್ತೀನೋ ನೋಡಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದುವರೆಗೂ ನೋಡಿರುವಂತಹ ದೇವಸ್ಥಾನಗಳಲ್ಲಿ ಇದೇ ನಂಬರ್ 1. ಇನ್ನು ಮುಂದೆ ನೋಡ್ತೀನಿ ಯಾವುದು ಅಂತಲೂ ಗೊತ್ತಿಲ್ಲ, ಆವಾಗ ಮಾತಾಡ್ಕೊಳ್ಳೋಣ ಬೇಕಾದರೆ. ಯಾಕಂದರೆ ಇಲ್ಲಿನ ವ್ಯವಸ್ಥೆ ನೋಡ್ಬೋದು, ಇಲ್ಲಿನ ಬಗ್ಗೆ. ಇನ್ನೊಂದು ದೇವಸ್ಥಾನ ಆದರೆ ತುಂಬ ಒಂಥರ ಇರುತ್ತೆ, ಬೇಜಾರಾಗುತ್ತೆ ಒಂದೊಂದು ದೇವಸ್ಥಾನದಲ್ಲಿ ಹೋಗ್ಬೇಕು ಅಂದರೆ. ಯಾಕಂದರೆ ಎಲ್ಲ ಥರದ ಬಿಸ್ನೆಸ್ ನಡೆಸ್ತಿರ್ತಾರೆ ಬೇರೆ ದೇವಸ್ಥಾನಗಳಲ್ಲಾದರೆ. ಇಲ್ಲಾದರೆ ಆ ಥರ ಏನಿಲ್ಲ. ಯಾರು 1,000 ಜನ, ಒಂದು 50,000 ಜನ ಕೂಡ ಹೋದರೂ ಕೂಡ ಅಲ್ಲೇ ವಾಸ ಮಾಡ್ಬೋದು. ಆ ಥರ ಇವರಾದರೆ ನೋಡ್ಕೊತಾರೆ ಭಕ್ತಾದಿಗಳನ್ನ. ಇಲ್ಲಿ ರೂಮ್ ವ್ಯವಸ್ಥೆ ಕೂಡ ಎಲ್ಲರಿಗೂ ಗೊತ್ತಿರೋದೆ, ಬರೀ 100 ರೂಪಾಯಲ್ಲಿ ಒಂದು ದಿನದ ರೂಮ್ ಸಿಗುತ್ತೆ. ಅದೇ ಬೇರೆ ದೇವಸ್ಥಾನಗಳಲ್ಲಿ ಆ ಥರ ಎಲ್ಲೂ ಸಿಗೋದು ಕೂಡ ಇಲ್ಲ. ಊಟ ಕೂಡ ಅಷ್ಟೇ, ತುಂಬ ಭಕ್ತಾದಿಗಳಿಗೆ ಊಟ ಆದರೆ ಫ್ರೀಯಾಗಿ ಪ್ರಸಾದವಾದರೆ ಕೊಡ್ತಿರ್ತಾರೆ. ಈಗಾದರೆ ನಾವು ಈ ಚುರುಮುರಿನ ಟೇಸ್ಟ್ ಮಾಡೋಕ್ಕೆ ಬಂದಿದ್ದೀವಿ, ಚೆನ್ನಾಗಿದೆ. ಇದು ನಾವು ನಡ್ಕೊಂಡು ಹೋಗುವಾಗ ಸಿಗುತ್ತೆ. ಇದು ಹನುಮಾನ್ ವಿಗ್ರಹ ದೊಡ್ಡದು. ಹಾಗೆ ರಿಟರ್ನ್ ಬರುವಾಗ ನಮ್ಮ ಕಾರಲ್ಲಿ ಇದು ಸಿಕ್ತು, ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದೆರಡು ವೀಡಿಯೋಸ್ ತಗೊಳ್ಳೋಣ ಅಂತ ನಿಲ್ಲಿಸ್ಬಿಟ್ಟಿದ್ವಿ, ಅದಕ್ಕೋಸ್ಕರ ತಗೊಂಡಿದ್ದಾಯಿತು. ಸೊ ಇವಾಗ ನೀವು ಏನು ನೋಡ್ತಾ ಇದ್ದೀರ ಅದೇ ತಿರುಪತಿ ಡಿಸ್ಟಿಕ್ಕು. ನೋಡಿ ಎಷ್ಟು ದೊಡ್ಡದಾಗಿದೆ ಚಿತ್ತೂರು ಡಿಸ್ಟಿಕ್ಕು ತಿರುಪತಿ. ಎಷ್ಟು ಮನೆಗಳಂದರೆ ಒಂದು ಬೆಂಗಳೂರು ಸಿಟಿ ಥರನೇ ಕಾಣಿಸುತ್ತೆ. ನೀವೆಲ್ಲ ಡೇನಾಗೆಲ್ಲ ನೋಡ್ಬೋದು ಬೇಕಾದರೆ. ಆ ಬಿಲ್ಡಿಂಗ್ಗಳು ಯಾವ ಥರ ಎಷ್ಟು ಡೆವಲಪ್ ಆಗಿದೆ ಅಂದರೆ ಆ ತಿರುಪತಿ. ಫೈನಲಿ ಕೆಳಗಡೆಗಾದರೆ ಬಂದುಬಿಟ್ವಿ ತಿರುಪತಿಗೆ. ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ ಆಗುತ್ತೆ. ಸರಿ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋನ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋ ಯಾರಿಗಾನ ಶೇರ್ ಮಾಡಿ. ಯಾವ ಥರ ಮಳೆ ಆಗ್ತಿದೆ ನಾವು ರಿಟರ್ನ್ ಹೋಗುವಾಗ 11 ಗಂಟೆ ಟೈಮ್ ಆಗಿದೆ. Bye friends. ಸರಿಯಾಗಿ ಕಾಣಿಸ್ತಾನಿಲ್ಲ ರೋಡು, ತುಂಬ ಹುಷಾರಾಗಿ ಹೋಗ್ಬೇಕಪ್ಪ ನಾವಂತೂ.